Hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ films, VJ Gautam Hegde YouTube ಚಾನಲಲ್ಲಿ. ಸೊ ಮೊನ್ನೆ 9 ತಾರೀಕಿಗೆ Bengaluru ಇಗೆ ಬಂದು ಲ್ಯಾಂಡ್ ಆಗಿ ಇವತ್ತು 17 ತಾರೀಕು. ಸೊ ರಜೆ ಇಲ್ಲದೆ ಕೆಲಸ ಮಾಡಿ ಇವತ್ತು ಮತ್ತು ನಾಳೆ ಒಂದು ರಜೆ ಸಿಕ್ಕಿದೆ. ಹಾಗಾಗಿ PGಯಿಂದ ಸೀದಾ ಅಕ್ಕನ ಮನೆಗೆ ಹೋಗುವ ಅಂತ ಪ್ಲ್ಯಾನ್ ಹಾಕಿದ್ದೀನಿ. ಸೊ ಇವಾಗ ಹೊರಟಿದ್ದೀನಿ ಸಹ. ಬನ್ನಿ, ಅಕ್ಕನ ಮನೆಗೆ ನಾವು ಹೋಗುವ. ಅಲ್ಲಿ ನಮ್ಮ ಬಾಬಾ ಉಂಟು, ಬಾಬಾನ ನೋಡುವ, ಆಟ ಆಡುವ, ಮಸ್ತಿ ಮಾಡುವ. ಸೊ ಇವಾಗ ನಾನು ಹೊರಡ್ತಾ ಇದ್ದೀನಿ, ಬನ್ನಿ ನನ್ನ ಜೊತೆ. ಮನೆಗೆ ಹೋಗೋದು ದೊಡ್ಡ ವಿಷಯ ಅಲ್ಲ. ಈ 100 ರೂಪಾಯಿ ಇರುತ್ತೆ ನನ್ನ ಹತ್ರ. ಬಸ್ಸಲ್ಲಿ ಹೋಗುವಾಗ ಚೇಂಜ್ ಇಲ್ಲ ಕಣಪ್ಪ ಅಂತ ಕಂಡಕ್ಟರ್ ಹೇಳ್ತಾನಲ್ಲ, ಅದೇ ದೊಡ್ಡ ಚಿಂತೆ ನನಗೆ. ಸೊ ಯಾವತ್ತು ನೋಡಿದ್ರು ಆ ಒಂದು ಕಿರಿಕಿರಿಗೆ ನಾನು ಬಲಿ ಆಗ್ತಾ ಇರ್ತೀನಿ. ಸೊ ಬನ್ನಿ, ನನ್ನ ಹತ್ರ ಇವತ್ತು ಕೂಡ ಇರೋದು 100 ರೂಪಾಯಿ. ಚೇಂಜ್ ಸಿಗ್ಬೋದಾ ಅಂತ ನೋಡುವ, ಏನಾದರೂ ವ್ಯವಸ್ಥೆ ಮಾಡಿಕೊಂಡು ಹೋಗುವ. ಸೊ ಇವಾಗ ನಾವು ಬಸ್ ಸ್ಟ್ಯಾಂಡಿಗೆ ಹೋಗುವ, ಅಲ್ಲಿ ಸಿಗ್ತೀನಿ. ಸೊ ತುಂಬ ಬಸ್ಸಲ್ಲಿ ನಾನು ಹೋಗಿದ್ದೀನಿ. ಸೊ ಬಸ್ಸಲ್ಲಿ ಹೋಗಬೇಕಾದ್ರೆ ಟಿಕೆಟ್ ಇಲ್ಲ ಅಂತ ಕೆಲವರು ಇಳಿಸಿದ್ದಾರೆ, ಕೆಲವರು ಟಿಕೆಟ್ ಇಲ್ಲ ಅಂತ ಹೇಳಿ ಮಹಿಳೆಯರ ಟಿಕೆಟನ್ನು ಕೊಟ್ಟು ಕೂತ್ಕೊಳ್ಸಿದ್ದಾರೆ. ಸೊ ಇವತ್ತು ಸ್ವಲ್ಪ ಅರ್ಜೆಂಟ್ ಮಾಡಿದೆ, ಟಿಕೆಟ್ ಇಲ್ಲ ಅಂತಲ್ಲ, ಚೇಂಜ್ ಇಲ್ಲ ಅಂತ ಹೇಳಿ.
ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಇವತ್ತು ನನಗೆ ಬಂದಂಥ ಬಸ್ಸಲ್ಲಿ ಚೇಂಜ್ ಇಲ್ಲ ಅಂತ ಹೇಳಿ ಇನ್ನೊಂದು ಬಸ್ಸಿಗೆ ಹೋಗಿ ಚೇಂಜನ್ನು ಕೇಳಿ ನಮಗೋಸ್ಕರ ಚೇಂಜ್ ತಂದು ಕೊಟ್ಟಿದ್ದಾರೆ. ಕೊಟ್ಟಿದ್ದಾರೆ. ನಿಮ್ಗೆ ತುಂಬ ಖುಷಿ ಆಯ್ತು. ಆ್ಯಂಡ್ ಡ್ರೈವರ್ ಸರ್ಗೂ thanks. So ಇಂಥವ್ರನ್ನು ಕೂಡ ನಾವು ಗುರುತಿಸಬೇಕು. ನಾನು ಇದಕ್ಕಿಂತ ಮೊದಲು ಮಾಡಿದಂಥ ವಿಡಿಯೋದಲ್ಲಿ ಮಹಿಳೆಯರಿಗೆ ಟಿಕೆಟ್ ಕೊಡುವಂಥದ್ದು ನಮಗೆ ಕೊಟ್ಟಿರೋದು, ಇದ್ರ ಬಗ್ಗೆ ನಾನು ಮಾತಾಡಿದ್ದೇನೆ. ಸೊ ಒಳ್ಳೆ ಕೆಲಸ ಮಾಡೋ ಕಂಡಕ್ಟರ್ ಕೂಡ ಇದ್ದಾರೆ ಅಂತ ಹೇಳೋದನ್ನು ನಾನು ನಿಮಗೆ ತೋರಿಸ್ಬೇಕು. ನಮ್ಮ ಕರ್ನಾಟಕದ ಕಂಡಕ್ಟರ್, ಒಳ್ಳೆ ಮನಸ್ಸಿನ ಕಂಡಕ್ಟರ್ ಕೂಡ ಇದ್ದಾರೆ ಅಂತ ಹೇಳೋದನ್ನು ತೋರಿಸ್ಲಿಕ್ಕೋಸ್ಕರ ಈ ಒಂದು ವ್ಲಾಗಲ್ಲಿ ಇದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. And thank you conductor, and thanks sir. So finally ಅಕ್ಕನ ಮನೆಗೆ ಬಂದಾಯಿತು. ತುಂಬ ಸುಸ್ತಾಗಿದೆ. ಅಲ್ಲಿ ಬರುವ ದಾರಿಯಲ್ಲಿ ಕೂಡ್ಲಿ ಗೇಟ್, ಮೈನ್ ಗೇಟ್ ಹತ್ರನೇ ಆಂಬುಲೆನ್ಸ್ ಹೋಗಿ ಒಂದು ಬೈಕಿಗೆ ಗುದ್ದಿ ಬೈಕ್ನವನು ಬಿದ್ದೋಗಿದ್ದ. ಆಂಬುಲೆನ್ಸಲ್ಲಿ ಪಾಪ ಜ್ವರದಲ್ಲಿ ಒಂದು 3-4 ಹುಡುಗಿರು ಕೂತ್ಕೊಂಡಿದ್ರು. ಅವ್ರನ್ನೆಲ್ಲ ರಿಕ್ಷಾದಲ್ಲಿ ಶಿಫ್ಟ್ ಮಾಡಿಸಿ ಆಂಬುಲೆನ್ಸ್ ಅವ್ರನ್ನ ಪೊಲೀಸ್ ಅವರು ತನಿಖೆ ಮಾಡ್ತಾಯಿದ್ರು. ಹಾಗೆ ಮುಂದೆ ಬರ್ತಾ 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 ಒಂದು ಅಜ್ಜಿ ನನ್ನ ಕಣ್ಣೆದುರೇ ನಡ್ಕೊಂಡು ಬಂದು ಸ್ಲಿಪ್ಪಾಗಿ ಬಿದ್ದೋದು. ಇವತ್ತೆಂಥ ಗ್ರಾಚಾರ ಅಂತ ಗೊತ್ತಿಲ್ಲ, ಪಾಪ ಎಲ್ಲ ಕಣ್ಣೆದುರೇ ಆಗ್ತಾ ಉಂಟು, ನನ್ನದೇ ಕಣ್ಣೆದುರೇ ಆಗ್ತಾ ಉಂಟೆಲ್ಲ.
ವಿಧಿಯ ಕೈವಾಡ. ಆ ರಾತ್ರಿ ಎರಡು ಘಟನೆ ನಡೀತು.
ಸೊ ಅವ್ರ ಅಜ್ಜಿನ ಕೂತ್ಕೊಳಿಸಿ ಬಂದೆ ಇವಾಗ. ಸೊ ನೀವು ಕೂಡ ಜಾಗ್ರತೆಯಾಗಿರಿ ಅಂತ ಹೇಳ್ತಾ ಮುಂದೆ ಹೋಗುವ. ನಮ್ಮದು ಬಾಬು ಮಲಗಿದ್ದಾನೆ, ನಮ್ಮದು ಅಕ್ಕ ಅಡುಗೆ ಮಾಡ್ತಿದ್ದಾಳೆ, ಎಂಥ ಅಡುಗೆ ಮಾಡ್ತಾಳೆ ಅಂತ ನೋಡುವ ಬನ್ನಿ. ಇವತ್ತು ಬಟೋಟೆ ಮಾಡ್ತಿದ್ಯಾ? ಬಟೋಟೆ ಗ್ಯಾಸ್ಟ್ರಿಕ್ ಇದ್ರಿಷ್ಟ ಈಗ ನಮಗೆ ಎಂತ? ಹಾಂ, ಅದೆಂಥದ್ದು? ಓ, ಬಾಳೆ ಕಬಾಬ್.
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು ಅಲ್ಲ? ಹೇಗೆ ಹೇಗೆ? ಅಕ್ಕ ಮನೆಗೆ ಬಂದು ಹೊತ್ತು ಕಳೆದೇ ಗೊತ್ತಾಗಿಲ್ಲ, ಊಟದ ಹೊತ್ತು ಬಂದೇ ಬಿಡ್ತು. ಸೊ ಊಟ ಮಾಡ್ತಾ ಇದ್ದೀನಿ. ನಮ್ಮ ಹತ್ರ ಇವತ್ತು ಎಂತಕ್ಕ
ಬಾಳೆ ತಿಂದು ಬನಾನಾ ಸ್ಟೀಮ್ ಅಂತ ಹೇಳಿ
ಬಾಳೆದಿಂಡು ಬನಾನಾ ಸ್ಟೀಮ್ ಬಾಳೆದಿಂಡು ಮತ್ತು ಸೆಂಡಿಗೆ ಮತ್ತು ಮಜ್ಜಿಗೆ, ಉಪ್ಪಿನಕಾಯಿ, ಒಂದೊಳ್ಳೆ ಊಟ ವೆಜ್ಜಲ್ಲಿ. ಸೊ ಊಟ ಮಾಡಿ ಮತ್ತೆ ಸಿಗ್ತೀನಿ. ಬಾಬಾ ಎದ್ದಿದ್ದಾನೆ, ಸ್ವಲ್ಪ ಆಟ ಆಡುವ, ಓಕೆನಾ? ಸಿಗ್ತೀನಿ. ಊಟ ಮಾಡಿ ನೋಡಿ ಇಲ್ಲಿ ಬಾಬಾ ಆಟ ಆಡ್ತಾ ಇದ್ದಾನೆ. ಐ ಇಲ್ಲಡ ಬಿಲ್ಲಡಿ ಚಡ್ಡಿ ಹಾಕ್ಲಿಲ್ಲ ಮಾತ್ರ ಅವನಾಯ್ತಾ?
ಫುಡ್ ತೋರಿಸ್ಬೇಡ. ಏ ಬಿಡ.
ಹೋಗ್ಲಿಕ್ಕಿಲ್ಲ. ಅಯ್ಯೋ ಸಾರಿ ಬಾಬಾ. ಬುಲ್ಪೆಲ್ಲ ನೋಡಿ ಗಾಯ್ಸ್, ಇವನೇ ಬುಲ್ಪೆಲ್ಲ ಇವನು ನೋಡಿ, ಕಣ್ಣೆಲ್ಲ ಕೂಗಿ ಚಂಡಿ ಮುದ್ದೆ. ಏನಾಗುತ್ತೆ ನಾಟಕ, ಚಡ್ಡಿ ಹಾಕೊಂಡಿದೆ. ಬಾಬಣ್ಣ ಸಮಾಧಾನ ಮಾಡಿ ಆಯ್ತು. ಇವಾಗ ನಾವೊಂದು ಕೆಲಸ ಮಾಡ್ತಿದ್ದೇವೆ. ಎಂತ ಕೆಲಸ ಅಂತ ಹೇಳಿದ್ರೆ ಸಂಜೆಗೊಂದು ಸ್ನ್ಯಾಕ್ಸ್ ಮಾಡುವ ಅಂತೇಳಿ. ಸೊ ಎಂತ ಸ್ನ್ಯಾಕ್ಸ್ ಅಂತ ಕೇಳುದಾದ್ರೆ ನಾವಿವತ್ತು ಮಾಡ್ಲಿಕ್ಕೆ ಹೊರಟಿರೋದು ಎಂತಕ್ಕ? Egg roll. Egg roll ನಾವು ಮಾಡ್ಲಿಕ್ಕಿದ್ದೇವೆ. ನನಗೆ ಸ್ವಲ್ಪ ಮರೀತದೆ ಕೆಲವು ವಿಷಯಗಳೆಲ್ಲ, ಹೊಸ ಹೊಸತು ನಮಗೆಲ್ಲ ಮಾಡಿ ಗೊತ್ತಿಲ್ಲ ಅದನ್ನ. ಹೊರಗಡೆ ತಿಂದು ಗೊತ್ತು ಬಿಟ್ಟರೆ ಮಾಡಿ ಗೊತ್ತಿಲ್ಲ. ಬನ್ನಿ, ನಮ್ಮ ಅಕ್ಕ ಈಗ ಗೋಧಿ ಹಿಟ್ಟಿನಿಂದ Egg roll ಮಾಡ್ಲಿಕ್ಕಿದ್ದಾರೆ. ಸೊ ಬನ್ನಿ, ರೆಡಿ ಆಗ್ತಾ ಇದೆ.
ತೋರಿಸ್ಬೇಡ ಮತ್ತೆ ಫ್ಲಾಪ್ ಆದ್ರೆ ಸುಮ್ಮನೆ.
ಇವರು ನಮ್ಮ ಚೆಫ್ ಇವತ್ತಿದಲ್ಲ, ಯಾವತ್ತಿದ್ದು ಕೂಡ ಇವರೇ ಚೆಫ್ ನಮಗೆ.
ಚೆಫ್ ಹೌದು.
ಇವರು ಇವಾಗ Egg roll ಮಾಡಲಿಕ್ಕೆ ಬೇಕಾದ ಸಾಮಗ್ರಿಗಳನ್ನ ತಗೊಂಡಿದ್ದಾರೆ. ಸೊ ಇಲ್ಲಿ
ಈಗ ತೋರಿಸ್ಬೇಡ, ಈಗ ಎಲ್ಲೆಲ್ಲ ಇದಾದ್ರೆ ಫ್ಲಾಪ್ ಆದ್ರೆ ಓದ್ತಿದ್ದಾರೆ ಅಷ್ಟೇ.
ಫ್ಲಾಪ್ ಎಲ್ಲ ಆಗುದಿಲ್ಲ, ನೀವು ಚೆಫ್ ಅಲ್ಲ, ನೀವು ಫ್ಲಾಪ್ ಎಲ್ಲ ಮಾಡಿ, ನೀವು ಮಾಡಿದ್ದೆಲ್ಲ ಸೂಪರ್ ಅಲ್ಲ.
ಆಗ ಇದು ನಾನು ಫಸ್ಟ್ ನೋಡುದು, ರೀಲ್ಸ್ ನೋಡಿ ಮಾಡುದು.
ರೀಲ್ಸ್ ಇದರಲ್ಲಿ ಹೆಚ್ಚು ಕಮ್ಮಿ ಆದರೆ ರೀಲ್ಸ್ ಅವರಿಗೆ ಬೈಬೇಕು, ನಮಗೆ ಬೈಬಾರ್ದು.
ರೀಲ್ಸ್ ಅಲ್ಲ, ವಿಡಿಯೋ ನೋಡಿ ಮಾಡೋದು ಇದು ನಾನು.
ಸೊ ಇವಾಗ ನೀವು ಹಾಕೊಂಡಿರೋದು ಏನು ಹಾಕೊಂಡಿದ್ರಿ?
ಹಾಕೊಂಡಿರೋದು ಇದು ನೀರು,
ನೀರು ಮತ್ತೆ
ಗೋಧಿ ಹಿಟ್ಟು, ರುಚಿಗೆ ತಕ್ಕ ಉಪ್ಪು, ರುಚಿಗೆ ತಕ್ಕ ಉಪ್ಪು, ಗೋಧಿ ಹಿಟ್ಟು, ಆಯಿಲ್, ವಾಟರ್ ಆ್ಯಂಡ್
ಗೋಧಿ ಹಿಟ್ಟು. ಸೊ ಈಗ ನಂದು ಚಾರ್ಜರ್ ತೆಗಿತಾರೆ. ಆಯಿಲ್ ಹಾಕಿದ್ದಾರೆ. ಓಕೆ, ಸೊ ಈಗ ಅದನ್ನ ನಾವು ಮಿಕ್ಸ್ ಮಾಡ್ತೇವೆ. ವಿಚಿತ್ರ ಆಗಿರ್ಬೋದು, ಇವರು ಮಿಕ್ಸಿಗೆ ಹಾಕಿ ಇದನ್ನೆಲ್ಲ ಹಾಕಿ ತಿರುಗಿಸ್ತಿದ್ದಾರೆ ಅಂತ. ನಾವೆಲ್ಲ ಮೊದಲು ಚಪಾತಿ ಮಾಡುವಾಗ ಕೈಯಲ್ಲಿ ಹಿಟ್ಟನ್ನು ಕಳಿಸ್ತಿದ್ವಿ. ಸೊ ಇವಾಗ ಒಂದು ಹೊಸ ಟ್ರಿಕ್ ಅಂತಿದೆ, ಯಾವ್ದು ರೀಲ್ಸ್ ಅಲ್ಲಿ ನೋಡಿದ್ವಿ, ಅದನ್ನ ನೋಡಿ ಈ ತರ ಮಾಡಿದ್ರೆ ಅಲ್ಲಿ ರೆಡಿ ಆಗುತ್ತೆ ನೋಡಿ. ಇದು ಈಗ ಕೈಯಲ್ಲಿ ಮಾಡ್ತಿದ್ದಾರೆ.
ಬೇಡ ಮಾರ್ರೆ ನೀನು.
ಅದು ಫ್ಲಾಪ್ ಆಯ್ತಾ?
ಸರಿಯಾಗಿಲ್ಲ, ಆಗಿದೆ, ಸರಿಯಾಗಿದೆ.
ಸರಿಯಾಗಿಲ್ಲ? ಹಾ, ಅದು ಸ್ವಲ್ಪ ಕೈಯಲ್ಲಿ ಮಾಡಬೇಕು. ಸೊ ಮಿಕ್ಸಿಯಲ್ಲಿ ಮಾಡಿ ಸ್ವಲ್ಪ ಆಗಿತ್ತು, ಈಗ ಸ್ವಲ್ಪ ಕೈಯಲ್ಲಿ ಹೀಗೆ ಮಾಡಬೇಕು.
ಎಣ್ಣೆ ಹಾಕಿ.
ಸೊ <laughs> ರೋಲಿಗೆ ಬೇಕಾಗುವಂತಹ ಸಾಮಗ್ರಿಗಳು: ನೀರುಳ್ಳಿ, ಲಿಂಬೆ ಹಣ್ಣು, ಕೊತ್ತಂಬರಿ, ಕ್ಯಾರೆಟ್ ಸ್ವಲ್ಪ, ಮತ್ತೆ ಇನ್ನೊಂದು ಸ್ವಲ್ಪ ನೀರುಳ್ಳಿ. ಸೊ ಈಗ ಮೈನ್ ಬೇಕಾಗಿರೋದು ಮೊಟ್ಟೆ. ಮೊಟ್ಟೆ ನಮ್ಮಲ್ಲಿಲ್ಲ, ನನಗೆ ಅಂಗಡಿ ಹೋಗಿ ಮೊಟ್ಟೆ ತರ್ಲಿಕ್ಕೆ ಉಂಟು. ಬನ್ನಿ ಮೊಟ್ಟೆ ತರ್ಲಿಕ್ಕೆ ಹೋಗುವ. ಎಸ್ ಅಕ್ಕ, ಬಾಗ್ಲಾಕ ಹೋಗು.
ಬಿಲ್ಡಿಂಗ್ ಕೆಳಗಡೆ ಅಂಗಡಿ. ಬನ್ನಿ, ನಾವು ಮೊಟ್ಟೆ ತಗೊಳ್ಳುವ ಫಸ್ಟಿಗೆ ಹೋಗಿ. ಹಾಲು ಬೇಕಂತೆ, ಹಾಲು ಉಂಟ ಕೇಳುವ ಬನ್ನಿ. ಕರ್ನಾಟಕದ ನಂದಿನಿ ಹಾಲು ಜೊತೆಗೆ ಒಂದು ಚಹಾ ಮಾಡಲಿಕ್ಕಿದೆ, ಅದು ಮತ್ತೆ. ಸೊ ಇವಾಗ ನಾವು ಅಬು ನೋಡಿ, Egg ರೋಲಿಗೆ ಉಂಡೆಗಳು ರೆಡಿ ಆಗ್ತಿದೆ. ಕಿಸನ್ ಜಾಮ್ ಇದೆ. ಸೊ ಇದನ್ನು ಬಳಸ್ಕೊಂಡು ನಾವಿವಾಗ ಇವಾಗ ನಾವು Egg roll ಮಾಡಲಿಕ್ಕಿದ್ದೇವೆ.
Egg roll.
Roll ಮಾಡಲಿಕ್ಕೆ
ನಮ್ದು ಶೇಪ್ ಮಾತ್ರ ಎಂತ ಆಗ್ತದೆ ಗೊತ್ತಿಲ್ಲ.
ಶೇಪ್ ಹೇಗಿರಬೇಕು?
ರೌಂಡ್.
ರೌಂಡು ನೋಡುವ.
ನಾವು ಮಾತ್ರ ವೀಟ್ ಫ್ಲೋರಲ್ಲಿ ಮೈದಾ ಹಾಕಿ ಬಳಸಲಿಲ್ಲ. Healthy recipe. ನಂದು ಮಗ ಚಪಾತಿ ಎಳಿತಾನಲ್ಲ ಈಗ. ಪ್ಲೇಟ್ ತೆಗಿ. ಪೇಪರ್ ಇದರಲ್ಲಿ ಉಂಟು.
So finally egg roll ಮಾಡಿ ಆಯಿತು. ಆ್ಯಂಡ್ ತಿನ್ನೋದೊಂದು ಬಾಕಿ ಉಂಟು. ಸೊ ತಿಂತೇವೆ ನಾವು ಅದನ್ನ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಣ್ಣ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸೊ ನಾಳೆ ಸಂಡೇ, ನಾಳೆ ಮತ್ತೊಂದು ವ್ಲಾಗಲ್ಲಿ ಮತ್ತೊಮ್ಮೆ ಸಿಗುವ ಅಂತ ಹೇಳ್ತಾ, ಸೊ ಎಲ್ರಿಗೂ ಟಾಟಾ ಬಾಬಾಯ್. ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರ್ತವರು ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹಾಗೆ ಇದನ್ನು ಶೇರ್ ಮಾಡಿ. ನೀವು ಕೂಡ ಮನೆಯಲ್ಲಿ ಮರೆಯದೆ ಮರೆಯದೆ ಎಂತದು Egg roll ಮಾಡಿ. ಓಕೆ, ಟಾಟಾ ಬಾಯ್ ಬಾಯ್.